Hello my dear friends, welcome to today's vlog. ನಾನು ನಿಮ್ಮ ಶ್ವೇತಾ. ಹೇಗಿದ್ದೀರಾ ಎಲ್ಲರೂ? ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲರೂ ಸುಖವಾಗಿ ಆರೋಗ್ಯವಾಗಿದ್ದೀರಾ ಅಂದ್ಕೊಳ್ತೀನಿ. ಆ್ಯಂಡ್ ಮೇನಾಗಿ ವೆಯ್ಟ್ ಲಾಸಲ್ಲಿ ತುಂಬ ಒಳ್ಳೆ ಇಂಪ್ರೂವ್ಮೆಂಟ್ ಕಾಣ್ತಾ ಇದ್ದೀನಿ ಅಂದ್ಕೊಳ್ತೀನಿ. ಇದು ವೆಯ್ಟ್ ಲಾಸು ಅನ್ನೋದೆಲ್ಲ ಬಿಟ್ಟು ಒಂದು ಹೆಲ್ದಿ ಲೈಫ್ ಸ್ಟೈಲ್ ಲೀಡ್ ಮಾಡ್ತಾ ಇದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ನನ್ನ day eight weight loss program ಜೊತೆ ಒಂದು ಇಂಪಾರ್ಟೆಂಟಾಗಿ ಸುಮಾರು ಜನ ನನಗೆ ಕಮೆಂಟ್ ಮಾಡಿ ತಿಳಿಸ್ತಾರೆ, ನೀವು ಹೇಗೆ ಅಷ್ಟೊಂದು ಆ್ಯಕ್ಟಿವ್ ಆಗಿ ಹೊರಗಡೆನೂ ಕೆಲಸ ಮಾಡಿಕೊಂಡು ಮನೆ ಕೆಲಸನೂ ಮಾಡಿಕೊಂಡು ಮಕ್ಕಳನ್ನೂ ಮ್ಯಾನೇಜ್ ಮಾಡ್ಕೊಂಡು ಹೇಗೆ ಮಾಡ್ತೀರಾ, ಅಡುಗೆ ಮನೆ ಕೆಲಸನ ಹೇಗೆ ಮ್ಯಾನೇಜ್ ಮಾಡ್ಕೊಳ್ತೀರಾ ಅಂತ ತುಂಬ ಜನ ಕೇಳ್ತಾ ಇದ್ದೀರಾ. ಅದಕ್ಕೆ ಈಗ ಫಾರ್ ಇನ್ ಕೇಸ್ ಅಡುಗೆ ಮನೆಯಲ್ಲಿ ಕೆಲಸ ಮಾಡೋಕ್ಕೆ ಮೂಡೇ ಇಲ್ಲ ಅಂದಾಗ ಏನು ಮಾಡ್ತೀನಿ, ನಾನೇನು ಮಾಡ್ತೀನಿ, ಏನೇನು ಪ್ರಾಕ್ಟಿಕಲ್ ಟಿಪ್ಸ್ನ ಫಾಲೋ ಮಾಡ್ತೀನಿ ಅಂತ ನಿಮ್ಮ ಜೊತೆ ಡಿಸ್ಕಸ್ ಮಾಡ್ತೀನಿ. ಇದು ನಾನು ಫಾಲೋ ಮಾಡೋ ಟಿಪ್ಸು. ಅದು ಮೆಜಾರಿಟಿ ಹೆಂಗಸರಿಗೂ ಫಾಲೋ ಆಗುತ್ತೆ, ಅಪ್ಲೈ ಆಗುತ್ತೆ ಅಂತಲೇ ಹೇಳ್ಬೋದು. ಟ್ರೈ ಮಾಡಿ, ಟ್ರೈ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಫಸ್ಟ್ ನಾನು ಇವತ್ತಿನ ಏನೇನು ಮಾಡಬೇಕು ಅಂತ ನೀಟಾಗೆಲ್ಲ ಬರೆದುಬಿಟ್ಟಿದ್ದೀನಿ, ಬರ್ಕೋತೀನಿ ಯಾವಾಗಲೂ ಅಷ್ಟೇ. ಕೆಲವು ಸತಿ ವೀಡಿಯೋದಲ್ಲಿ ತೋರಿಸ್ತೀನಿ, ಕೆಲವು ಸತಿ ತೋರಿಸಲ್ಲ. ಕೆಲವು ಸತಿ ಎಲ್ಲ ಪೇಪರು ಪೆನ್ನು ನಂಗೆ ಸಿಕ್ಕಿಲ್ಲ ಅಂದರೆ ಮೊಬೈಲಲ್ಲೇ ಟು do list app ಇರುತ್ತೆ, ಅಥವಾ ವಾಟ್ಸಪ್ಪಲ್ಲಿ ಸೆಲ್ಫಲ್ಲಿ ಬರ್ಕೊಂಬಿಡ್ತೀನಿ. ಒಟ್ಟಿನಲ್ಲಿ ನನಗೆ ರಿಟರ್ನಲ್ಲಿ ನಾನಿವತ್ತು ಏನೇನು ಮಾಡಬೇಕು ಅಂತ ಒಂದು ಐಡಿಯಾದಲ್ಲಿ ಯಾವಾಗಲೂ ಇರ್ತೀನಿ. ಸೊ ಫಸ್ಟ್ ಟಿಪ್ ನಾನು ಹೇಳೋದು ಅಷ್ಟೇ, ನಿಮಗೆ ಕೆಲಸ ಮಾಡೋಕ್ಕೆ ಮೂಡ್ ಏನಕ್ಕೆ ಬರಲ್ಲ ಅಂದರೆ ನಿಮಗೆ ಒಂದು ಪ್ಲ್ಯಾನಿಂಗ್ ಕರೆಕ್ಟಾಗಿ ಮಾಡ್ಕೋಬೇಕಾಗತ್ತೆ. ಒಂದು ಪ್ಲ್ಯಾನ್, ಈ ಟೈಮಲ್ಲಿ ಈ ದಿನಕ್ಕೆ ನಾನು ಇಷ್ಟು ಕೆಲಸ ಮಾಡಬೇಕು ಅಂದರೆ ಆಟೋಮ್ಯಾಟಿಕ್ಕಾಗಿ ನಿಮಗೆ ಆ ಕೆಲಸ ಮಾಡಬೇಕು ಅಂತ ಇಂಟ್ರೆಸ್ಟ್ ಬರುತ್ತೆ. ಫಾರ್ ಎಕ್ಸಾಂಪಲ್ಲು, ನಾಳೆಗೆ ಇಷ್ಟು ನಾನು ಅಡುಗೆ ಮಾಡಬೇಕು ಅಂದರೆ ಪ್ಲ್ಯಾನ್ ಇದ್ದರೆ ಅಡುಗೆ ಮನೆಗೆ ಹೋಗ್ಬಿಟ್ಟು ಚಾಪಿಂಗ್ ಮಾಡ್ಕೊಳ್ಳೋವಂಥದ್ದು, ಮತ್ತು ಈರುಳ್ಳಿ ಸಿಪ್ಪೆ ತಗುವಂಥದ್ದು, ಕಾಯಿ ನಾನು ಹೀಗೆ ಮಾಡೋದು. ಹಿಂದಿನ ದಿನ ನೆಕ್ಸ್ಟ್ ಡೇಗೆ ಏನಾದರೂ ಬೇಕಾಗುತ್ತೆ ಅಂದರೆ ಈರುಳ್ಳಿ ಸಿಪ್ಪೆ ಎಲ್ಲ ತೆಗೆದಿಟ್ಕೊಳ್ತೀನಿ, ಮತ್ತು ಕೊತ್ತಂಬರಿ ಅದು ಇದು ಏನಾದರೂ ಸೊಪ್ಪುಗಳಿದ್ರೆ ಬಿಡಿಸಿಟ್ಕೊಂಡಿರ್ತೀನಿ, ಮತ್ತು ಕಾಯೆಲ್ಲ ಅದು ಚಿಪ್ನಿಂದ ಎಲ್ಲ ತೆಗೆದಿಟ್ಕೊಂಡಿರ್ತೀನಿ, ಕೆಲವು ಸತಿ ತುರಿದಿಟ್ಕೊಂಡಿರ್ತೀನಿ. ಈ ರೀತಿ ಫಸ್ಟ್ ಇಂಪಾರ್ಟೆಂಟ್ ಸ್ಟೆಪ್ಪು ಪ್ಲ್ಯಾನ್. ನೀವು ಕರೆಕ್ಟಾಗಿ ಪ್ಲ್ಯಾನ್ ಮಾಡಿಕೊಂಡ್ರೆ ನಿಮಗೆ ಆಟೋಮೆಟಿಕ್ಕಾಗಿ ಇಂಟ್ರೆಸ್ಟ್ ಅನ್ನೋದು ಬರುತ್ತೆ. ಸೊ ಹಾಗೇ ನಾನೆಲ್ಲ ಪ್ಲ್ಯಾನ್ ಮಾಡಿಕೊಂಡೆ ಇವತ್ತು ಏನೇನು ಮಾಡಬೇಕು ಅಂತ. ಇವತ್ತು ಫಸ್ಟ್ ನಾನು ಬಸ್ಸಾರು ಮಾಡ್ತಾಯಿದ್ದೀನಿ. ಇವತ್ತು ಬಸ್ಸಾರು ಮಾಡಿ ಪಲ್ಯ, ಅದೇ ಸಾರು, ಪಲ್ಯ, ಮತ್ತು ಇಡೀ ದಿನ ಏನೇನು ಮಾಡಿದೆ ಅಂದರೆ ಮುದ್ದೆ, ರೈಸು, ಅದು ಮಧ್ಯಾಹ್ನಕ್ಕೆ ಬಂದು ಮಾಡ್ತೀನಿ. ಮುದ್ದೆ ಇರ್ಬೋದು, ರೈಸ್ ಇರ್ಬೋದು, ಚಪಾತಿ ಇರ್ಬೋದು, ಎಗ್ ಮಸಾಲ ಬುರ್ಜಿ ಇರ್ಬೋದು. ಸೊ ಇದನ್ನೆಲ್ಲ ಮಾಡಿ ಪಾತ್ರೆ ತೊಳೆದು, ಕಿಚನ್ ಕ್ಲೀನ್ ಮಾಡಿ, ಬಾತ್ರೂಮೆಲ್ಲ ಇವತ್ತು ಬೆಳಗ್ಗೆ ತೊಳೆದು, ಸೊ ಇಷ್ಟೆಲ್ಲ ಮಾಡಿ ನಾನು ಹೇಗೆ ಟೈಮ್ ಮ್ಯಾನೇಜ್ಮೆಂಟ್ ಮಾಡ್ಕೊಳ್ತೀನಿ. ಟೈಮ್ ಸರಿಯಾಗಿ ನಾನು ಕಾಲೇಜ್ಗೆ ಹೋಗಿ ಪಂಚು ಮಾಡಬೇಕು, ಮತ್ತು ಮಧ್ಯಾಹ್ನ ಈ ನಡುವೆ ನಾನು ಮಧ್ಯಾಹ್ನನೂ ಮನೆಗೆ ಬರ್ತಾಯಿದ್ದೀನಿ. ಮಧ್ಯಾಹ್ನ ಬಂದು ನಾನು ಮುದ್ದೆ ಮಾಡ್ಕೊಡ್ತೀನಿ, ಹಸ್ಬೆಂಡು ಬರ್ತಾರೆ ಊಟಕ್ಕೆ.
ಇರೋ ಒಂದು ಟ್ವೆಂಟಿ ಮಿನಿಟ್ಸಲ್ಲಿ ನಾನು ಮುದ್ದೆ ಮಾಡಿ, ರೈಸ್ ಮಾಡಿ, ಎಲ್ಲ ಬಿಸಿ ಮಾಡಿ, ಅವ್ರಿಗೆ ಊಟಕ್ಕೆ ಬಡಿಸಿ, ನಾನು ತಿನ್ಕೊಂಡು, ಕೆಲವು ಸತಿ ಮಕ್ಕಳಿಗೂ ಅರ್ಧಂಬರ್ಧ ತಿನ್ನಿಸಿ ಹೋಗ್ತೀನಿ ನಾನು. ಸೊ ಇದೆಲ್ಲ ಒಂದು ಪ್ಲ್ಯಾನಿಂಗಲ್ಲೇ ಫ್ರೆಂಡ್ಸ್, ಇಷ್ಟೆಲ್ಲ ಮಾಡ್ಬೋದು ಅಂದ್ರೆ ಪ್ಲ್ಯಾನಿಂಗಲ್ಲೇ ಆಗೋದು. ಪ್ಲ್ಯಾನ್ ಇಲ್ಲದೆ ಅಡುಗೆ ಮನೆ ಕೆಲಸ ಎಲ್ಲ ಯಾವುದೇ ಜೀವನದ ಕೆಲಸನೂ ಆಗಲ್ಲ. ಸೊ ಕರೆಕ್ಟಾಗಿ ಪ್ಲ್ಯಾನ್ ಮಾಡಿಕೊಂಡ್ರೆ ಎಲ್ಲ ಕರೆಕ್ಟಾಗಿ ಕಂಫರ್ಟಬಲಾಗಿ ನೆಮ್ಮದಿಯಾಗಿ ಆಗುತ್ತೆ ಕೆಲಸಗಳು. ಇಲ್ಲಿ ನಾನು ಬಸ್ಸಾರಿಗೆ ಎಣ್ಣೆ, ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಮೆಣಸು, ಹುಣಸೆಹಣ್ಣು ಇದಿಷ್ಟನ್ನು ಫ್ರೈ ಮಾಡ್ಕೊಂಡಿದ್ದೀನಿ. ಹುಣಸೆಹಣ್ಣ ಲಾಸ್ಟಲ್ಲಿ ಹಾಕಿದ್ದೀನಿ. ಕಾಯಿನ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ಪಲ್ಯಕ್ಕೆ ಇದನ್ನು ಉದುರಿಸ್ತೀನಿ ಮತ್ತು ಸಾರಿಗೆ ಸ್ವಲ್ಪ ತೆಗೆದಿಟ್ಕೊಳ್ತೀನಿ. ಸಾರಿಗೆ ಬೇಯಿಸಿರುವಂಥ ದಂಟು ಸೊಪ್ಪು ಮತ್ತು ಆಮೇಲೆ ಕೊಬ್ಬರಿ ತುರಿ, ಸ್ವಲ್ಪ ಕಾಯಿ ತುರಿನೂ ಹಾಕ್ಕೊಂಡೆ. ಆಮೇಲೆ ಈಗೇನು ಫ್ರೈ ಮಾಡ್ಕೊಂಡಿದ್ನಲ್ಲ ಅದಿಷ್ಟನ್ನು ಹಾಕ್ಕೊಂಡಿದ್ದೀನಿ. ತಣ್ಣಗಾದ್ಮೇಲೆ ಫೈನ್ ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ಹುಣಸೆಹಣ್ಣು ಎಲ್ಲ ಸೇರಿಸಿ ಫೈನ್ ಪೇಸ್ಟ್ ಮಾಡ್ಕೊಳ್ಳಿ. ಆದಷ್ಟು ರುಬ್ಬಕ್ಕೆ ಬೇಳೆ ಬೇಳೆ ಥರ ಏನಿರುತ್ತಲ್ಲ, ದಂಟು ಮತ್ತು ಎಲ್ಲ ಬೇಯಿಸಿರ್ತೀರ ಅಲ್ವಾ, ನಾನಿವಾಗ ದಂಟು ಆಮೇಲೆ ಬೇಳೆ ಮತ್ತು ಹೆಸರು ಕಾಳು ಇದಿಷ್ಟನ್ನು ಬೇಯಿಸಿದ್ದೆ, ಅದನ್ನು ಸ್ವಲ್ಪ ರುಬ್ಬೋದಕ್ಕೂ ಹಾಕ್ಕೊಂಡಿದ್ದೀನಿ. ಈಗ ಸಾರು ಮಾಡೋದಕ್ಕೆ ಒಂದು ಪಾತ್ರೆ ಇಟ್ಟು ಎಣ್ಣೆ, ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ ಇದ್ದರೆ ಬೆಳ್ಳುಳ್ಳಿ ಕುಟ್ಟು ಹಾಕಿ, ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪನ್ನು ಹಾಕಿ ಫ್ರೈ ಮಾಡ್ಕೋಬೇಕು. ಫ್ರೈ ಆದಮೇಲೆ ಮಸಾಲೆ ಹಾಕಿ ಸೋದಿಸ್ಕೊಂಡಿರುವಂಥ ನೀರನ್ನು ಹಾಕಿದ್ರೆ ಉಪ್ಪನ್ನು ಅಡ್ಜಸ್ಟ್ ಮಾಡಿಕೊಂಡು ನೋಡ್ಕೊಳ್ಳಿ, ಉಪ್ಪು ಎಲ್ಲ ಹುಳಿ ಖಾರ ಇದು ಕರೆಕ್ಟಾಗಿದೆಯಾ ಅಂತ. ಬಸ್ಸಾರಿಗೆ ಉಪ್ಪು ಹುಳಿ ಖಾರ ಎಲ್ಲ ಕರೆಕ್ಟಾಗಿದ್ರೇ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಫಸ್ಟು ಪ್ಲ್ಯಾನ್ ಮಾಡ್ಕೊಳ್ಳಿ ಅಂತ ಹೇಳಿದ್ನಲ್ಲ. ಸೆಕೆಂಡ್ ಟಿಪ್ ಬಂದು ಟೈಮ್ ಸ್ಲಾಟ್ ಅಂತ ಹೇಳ್ತೀವಿ. ಅಂದರೆ ನಾನು ಈ ಟೈಮಿಂದ ಈ ಟೈಮ್ ಅಷ್ಟೊತ್ತಿಗೆ ನಾನು ಈ ಕೆಲಸ ಮುಗಿಸ್ಬೇಕು ಅಂತ ನಿಮಗೆ ನೀವೇ ಸ್ವಲ್ಪ ಒತ್ತಡ ತರ್ಕೋಬೇಕು. ನನಗೆ ಇಡೀ ದಿನ ಇದೆ ಕೆಲಸ ಮಾಡೋಕ್ಕೆ ಅಂತ ನೀವು ರಿಲ್ಯಾಕ್ಸ್ ಆಗಿಬಿಟ್ರೆ ನೀವು ಇಡೀ ದಿನ ಸೋಂಬೇರಿಗಳಾಗಿ ಮಲ್ಕೊಂಬಿಟ್ಟಿರ್ತೀರ. ನಂದು ಅದೇ ಕತೆ ಆಗೋದು. ಸೊ ನನಗೆ ಇಡೀ ದಿನ ಸಂಡೇಸ್ ಎಸ್ಪೆಷಲಿ ನನಗೆ ಇಡೀ ದಿನ ಇದೆಯಲ್ಲ ಮಾಡ್ಕೊಳ್ಳೋಣ ಮಾಡ್ಕೊಳ್ಳೋಣ. ಬೇರೆ ದಿನ ನಾನು ಯಾಕೆ ಆ್ಯಕ್ಟಿವ್ ಆಗಿರ್ತೀನಿ, ಸಂಡೇ ಏನಕ್ಕೆ ಅಷ್ಟು ಲೇಸಿತನ ಆಗುತ್ತೆ ಅಂದರೆ ನಮ್ಗೆ ಅಂದೇನೆ ಇಡೀ ದಿನ ಇದೆ, ಈ ಟೈಮ್ ಇದೆ ಮಾಡೋಣ, ಟೈಮ್ ಇದೆ ಮಾಡೋಣ ಅಂತ ನಾವು ಪ್ರೋಸ್ಟಾಕೆ ಪ್ರೋಕ್ರಾಸ್ಟಿನೇಟ್ ಮಾಡ್ತೀವಿ. ಅಂದರೆ ಮುಂದೂಡ್ತಿರ್ತೀವಿ, ಅಯ್ಯೋ ಮಾಡೋಣ ಬಿಡು ಮಾಡೋಣ ಬಿಡು. ಅದ್ರ ಬದಲಾಗಿ ಹತ್ತು ಗಂಟೆ ಅಷ್ಟೊತ್ತಿಗೆ ನಂದು ಈ ಕೆಲಸ ಆಗಿರಬೇಕು, ಹನ್ನೊಂದಕ್ಕೆ ಈ ಕೆಲಸ ಆಗಿರಬೇಕು, ಎಂಟು ಗಂಟೆ ಅಷ್ಟೊತ್ತಿಗೆ ನನ್ನ ಅಡುಗೆ ಆಗಿರಬೇಕು ಅಂತ ನಾವು ಟೈಮ್ ಸ್ಲಾಟ್ ಮಾಡ್ಕೊಂಬಿಟ್ರೆ ಅದಕ್ಕೆ ನಾವು ಒಂದು ವಾರ ಕಷ್ಟ ಆಗುತ್ತೆ. ಅಯ್ಯೋ ನಾ ಈ ಮನೇಲಿದ್ರೂ ನಾನು ಏನಕ್ಕೆ ಈ ಥರ ಮಾಡ್ಕೋಬೇಕು ಅಂತ ಅನಿಸುತ್ತೆ. ಬಟ್ ನೀವು ಕರೆಕ್ಟಾಗಿ ಆ ಥರ ಟೈಮ್ ಸ್ಲಾಟ್ ಪ್ರಕಾರ ಕೆಲಸ ಮಾಡ್ತಾಯಿದ್ರೆ ನಿಮ್ಮಲ್ಲೇ ಒಂದು ಡಿಸಿಪ್ಲೀನ್ ಬರುತ್ತೆ. ಆಗ ನಿಮ್ಮಲ್ಲಿ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ಯಾರು ನಿನಗೆ ಅಯ್ಯೋ ಏನು ಖಾಲಿಯಾಗಿ ಮನೇಲಿ ಕೂತಿದ್ಯಾ ಅಂದರೂ ನಿಮಗೆ ಬೇಜಾರಾಗಲ್ಲ. ಯಾಕೆಂದರೆ ನಿಮಗೆ ಗೊತ್ತು, ನಿಮ್ಗೆ ಗೊತ್ತು ಎಷ್ಟು ಬ್ಯುಸಿಯಾಗಿದ್ದೀರಾ ನೀವು. ಈ ಟೈಮಿಗೆ ನಾನು ಇಷ್ಟು ಮುಗಿಸ್ಬೇಕು ಅಂದರೆ ಎಷ್ಟು ಆ ಟೈಮಿಗೆ ನೀವು ಎಷ್ಟು ಬ್ಯುಸಿಯಾಗಿರ್ತೀರಾ ಅಂತ ಯೋಚನೆ ಮಾಡಿ. ಆಮೇಲೆ ನಿಮ್ಗೇನಾದ್ರು ಹಾಬೀಸ್ ಇದ್ದರೆ, ಬೇರೆ ಏನಾದರೂ ನಿಮಗೆ ಲರ್ನಿಂಗ್ ಹ್ಯಾಬಿಟ್ಸ್ ಇದ್ದರೆ ಅದ್ರ ಮೇಲೆಲ್ಲ ಕಾನ್ಸಂಟ್ರೇಟ್ ಮಾಡ್ಬೋದು. ಮನೆ ಕೆಲಸನ ಇಡೀ ದಿನ ಮಾಡಿದ್ರೂ ಇದ್ದೇ ಇರುತ್ತೆ. ನಿಮ್ಮ ಕೆರಿಯರ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ಬೋದು, ಏನಾದರೂ ನಾವೆಲ್ಸ್ ಓದ್ಬೋದು, ಇಲ್ಲ ಒಳ್ಳೆ ಅಡುಗೆಗಳೇ ಕಲಿಸ್ ಕಲಿಬೋದು ನೀವು ಕೂಡ.
ಸೊ ಈ ರೀತಿ ಟೈಮ್ ಸ್ಲಾಟ್ನ ಇಟ್ಕೊಂಡು ನೀವು ಕೆಲಸ ಮಾಡಿಕೊಂಡ್ರೆ ಇಂಟ್ರೆಸ್ಟು ಆಟೋಮೆಟಿಕ್ಕಾಗಿ ಬರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟು ನಿಮಗೆ ಏನೂ ಮೂಡಿಲ್ಲ, ಈಗ ಫಾರ್ ಎಕ್ಸಾಂಪಲ್ ನನಗೆ ಬೆಳಗ್ಗೆಯಿಂದ ಮೂಡೇ ಇಲ್ಲ, ಹೋಗಿ ಸ್ಟಾರ್ಟ್ ಮಾಡಬೇಕು ಅಡುಗೆ ಮಾಡೋಕ್ಕೆ ಅಂತ ಅಂದ್ಕೊಂಡ್ರೆ ಫಸ್ಟು ಈಸಿ ವರ್ಕಿಂದ ಸ್ಟಾರ್ಟ್ ಮಾಡಿ. ಫಾರ್ ಎಕ್ಸಾಂಪಲ್ ಏನೋ ಒಂದು ಸಿಂಪಲ್ಲು ಪಾತ್ರೆಗಳು ಜೋಡಿಸೋದು ಅಥವಾ ನೀಟಾಗಿ ಸ್ಲ್ಯಾಬೆಲ್ಲ ಒರೆಸೋದು, ಈ ಥರ ಸಿಂಪಲಾಗಿ ಸ್ಟಾರ್ಟ್ ಮಾಡ್ಕೊಳ್ಳಿ. ಲೇಸಿಯಾಗೇ ಸ್ಟಾರ್ಟ್ ಮಾಡಿ, ಬಟ್ ಗ್ರ್ಯಾಜುವಲಿ ಅದನ್ನು ಇಂಟ್ರೆಸ್ಟ್ ಬರ್ಸ್ಕೊ, ಅದು ನೀಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಲ್ವ, ಆ ಥರನೇ ಗ್ರ್ಯಾಜುವಲಿ ಅದು ಇಂಟ್ರೆಸ್ಟ್ ಬಂದ್ಬಿಡುತ್ತೆ ಮಾಡಬೇಕು ಮಾಡಬೇಕು ಅಂತ. ನೆಕ್ಸ್ಟ್ ಯಾವಾಗ್ಲೂ ಮನೇಲಿ ದಿನಸಿ ಸಾಮಾನನ್ನ ಫುಲ್ಲಾಗಿ ಇಟ್ಕೊಂಡಿರಿ. ಮನೆಯಲ್ಲಿ ಎಲ್ಲ ಬಾ ಬಾಕ್ಸ್ಗಳು ಖಾಲಿ ಇದ್ದರೆ, ದಿನಸಿ ಎಲ್ಲ ಖಾಲಿ ಇದ್ದರೆ, ತರಕಾರಿಗಳು ಖಾಲಿ ಆದರೆ ಏನು ಮೂಡು ಬರಲ್ಲ ನನಗೆ ನಿಮಗೆಲ್ಲ ಯಾರಿಗೂ ಮೂಡು ಬರಲ್ಲ ಕೆಲಸ ಮಾಡಬೇಕು ಅಂತ. ಆಮೇಲೆ ಅಯ್ಯೋ ಅಡ್ಜಸ್ಟ್ ಮಾಡು, ಕೆಲವು ಸತಿ ಸರಿ ವಾರಕ್ಕೊಂದು ಸತಿನೋ ತಿಂಗ್ಳಿಗೆ ಎರಡು ಮೂರು ದಿನನೋ ಅಡ್ಜಸ್ಟ್ ಮಾಡ್ಕೋತೀವಿ ನಾವು, ಏಕೆಂದರೆ ಇರೋದ್ರಲ್ಲೇ ಮಾಡ್ಕೋಬೇಕು, ಅಡ್ಜಸ್ಟ್ಮೆಂಟ್ ಇರುತ್ತೆ. ಬಟ್ ತಿಂಗಳ ಪೂರ್ತಿ ನಾವು ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು ಅಂದರೆ ಅಡುಗೆ ಮಾಡೋದು ತುಂಬಾ ಕಷ್ಟ ಹೋಗುತ್ತೆ. ಅದಕ್ಕೆ ಆದಷ್ಟು ಈ ದಿನಸಿ ಎಲ್ಲ ಆಲ್ ಏನಾದರೂ ಖಾಲಿ ಆಗಿದ್ದರೆ ರೀಫಿಲ್ ಮಾಡ್ಕೊಂಡು ಇಟ್ಕೊಂಡಿರಿ. ಸೊ ಅಡುಗೆ ಮನೆಯಲ್ಲಿ ಎಲ್ಲ ರೆಡಿಮೇಡಾಗಿದ್ದರೆ ಅಡುಗೆ ಮಾಡೋಕ್ಕೂ ಮೂಡು ಬರುತ್ತೆ, ಇಂಟ್ರೆಸ್ಟು ಚೆನ್ನಾಗೇ ಬರುತ್ತೆ. ಸೊ ಬೆಳಗ್ಗೆ ಇದಿಷ್ಟು ಕೆಲಸ ಮುಗಿಸೋದನ್ನ ನಾನು ಬೆಳಗ್ಗೆ ನಾಲ್ಕೂವರೆಯಿಂದ ಐದೂವರೆ ಐದು ಮುಕ್ಕಾಲ್ವರೆಗೂ ಬಸ್ಸಾರು ಅದು ಇದು ಕಿಚನ್ ಕ್ಲೀನಿಂಗು ಎಲ್ಲ ಮುಗಿಸ್ಬಿಟ್ಟೆ. ಆಮೇಲೆ ಸ್ವಲ್ಪ ವಾಶ್ರೂಮೆಲ್ಲ ಹೋಗಿ ಈಗ ವೇಟ್ ನೋಡ್ಕೊತಾ ಇದ್ದೀನಿ, seventy two point six five ಇದೆ. ನೆಕ್ಸ್ಟ್ ಈಗ ತಿಂಡಿಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಎಲ್ಲ ಬರ್ಕೊಂಡಿರ್ತೀನಿ ನಾನು, ಹೀಗೆ ಹೀಗೆ ಮಾಡಬೇಕು ಅಂತ. ನೆಕ್ಸ್ಟ್ ಈಗ ಸ್ವಲ್ಪ ಪನ್ನೀರ್ ಥರ ಇತ್ತು ಮನೆಯಲ್ಲಿ, ಅದನ್ನು ಹಾಕಿ, ಯಾಕಂದರೆ ಕಾ ಹಾಲು ಲೈಟಾಗಿ ಒಡೆದಿತ್ತು, ಅದನ್ನೇ ಪನ್ನೀರ್ ಥರ ಮಾಡ್ಕೊಂಬಿಟ್ಟೆ ನಾನು. ಅದನ್ನು ಹಾಕಿ ಈಗ ಚಪಾತಿ ಮಾಡ್ತಾಯಿದ್ದೀನಿ. ತುಂಬ ಸಾಫ್ಟಾಗಿ ಬಂದಿತ್ತು. ಅದೇನು ಹೊಡೆದಿತ್ತಲ್ಲ ಹಿಂದೆನೇ ಅಷ್ಟೇ, ಹಿಂದಿನ ದಿನ ಅಷ್ಟೇ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಕಲಿಸ್ಕೊಂಡು ಗೋಧಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ನಾದ್ಕೋಬೇಕು. ನಾವು ನಾರ್ಮಲ್ ಮಾಡೋ ಚಪಾತಿಗಿಂತ ತುಂಬ ಸಾಫ್ಟಾಗಿ ಬರುತ್ತೆ. ನಿಮ್ಮನೇಲಿ ಹಾಲು ಒಡೆದಿಲ್ಲ ಏನೂ ಹೊಡೆದಿಲ್ಲ ಅಂದರೆ ಸ್ವಲ್ಪ ಹಾಲು ಹಾಕ್ಕೊಳ್ಳಿ. ಹಾಲು ಹಾಕ್ಕೊಂಡು ನಾದ್ಕೊಂಡ್ರೂ ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ನೀವು ನೋಡ್ತಾ ಇರ್ಬೋದು, ಮುಂದೆ ತೋರಿಸ್ತೀನಿ ನಾನು ಯಾವ ರೀತಿ ಕಲಸಿದ್ದೆ, ಎಷ್ಟು ಸಾಫ್ಟಾಗಿ ಆಗುತ್ತೆ ಅಂತ. ನೆಕ್ಸ್ಟ್ ಬಂದು ಅಡುಗೆ ಮನೆಗೆ ಹೋಗ್ತೀರಾ, ನಿಮ್ಮನ್ನು ನೀವು ತುಂಬ ಸ್ಟ್ರೈನ್ ಮಾಡ್ಕೊಳಕ್ಕೆ ಹೋಗ್ಬಿಡಿ. ಮಲ್ಟಿ ಟಾಸ್ಕಿಂಗ್ ಮಾಡಬೇಕು ಕೆಲವು ಸತಿ. ಇಲ್ಲಿ ಒಂದು ಕಡೆ ಪಲ್ಯಕ್ಕೆ ಇಟ್ಕೋಬೇಕು, ಸಾಂಬಾರ್ಗೆ ಇಟ್ಕೋಬೇಕು, ಒಂದು ಕಡೆ ಚಪಾತಿ ನಾನು ಮಾಡ್ತೀನಿ. ಬಟ್ ವಿಪರೀತ ನಿಮ್ಮನ್ನು ನೀವು ಮಲ್ಟಿ ಟಾಸ್ಕಿಂಗ್ ಮಾಡ್ಕೊಳಕ್ಕೆ ಹೋದರೆ ಸ್ಟ್ರೇನ್ ಆಗಿಬಿಡುತ್ತೆ, ಇರಿಟೇಷನ್ ಆಗೋಗುತ್ತೆ. ಅಲ್ಲಿ ಪಾತ್ರೆ ತೊಳಿ, ಈ ಕಡೆ ಚಪಾತಿ ಸುಡು, ಈ ಕಡೆ ನೀರಿಗಿಡು, ಏನೇನೋ ಒಂದು ಈ ಆಗೋ ಕೆಲಸ ಮಾಡಿ ತುಂಬ ನಿಮ್ಮನ್ನು ಸ್ಟ್ರೈನ್ ಮಾಡಿಕೊಂಡು ಮಲ್ಟಿ ಟಾಸ್ಕಿಂಗ್ ಮಾಡೋಕ್ಕೆ ಹೋಗ್ಬೇಡಿ. ಇಲ್ಲಿ ತರಕಾರಿ ಹೆಚ್ಚೋದ್ರಲ್ಲಿ ಅಲ್ಲಿ ಸೀದೋಗಿರುತ್ತೆ, ಏನೋ ಒಂದು ಆಗಿರುತ್ತೆ. ಸೊ ಇಂಥದ್ದೆಲ್ಲ ಸ್ಟ್ರೈನ್ ಮಾಡಿಕೊಂಡು ಮಲ್ಟಿ ಟಾಸ್ಕಿಂಗ್ ಮಾಡೋಕ್ಕೆ ಹೋಗ್ಬೇಡಿ. ಕೆಲವು ಸತಿ ಮಾಡಿ ಅದು ಕರೆಕ್ಟಾಗಿ ಪ್ಲ್ಯಾನ್ ಮಾಡ್ಕೊಂಡು ಒಂದು ಎರಡು ಮೂರು ಮಾಡ್ಕೊಳ್ಳಿ ಅಷ್ಟೇ. ಒಂದು ಕಡೆ ಚಪಾತಿ ಸುಡ್ತಾಯಿದ್ರೆ ಇನ್ನೊಂದು ಕಡೆ ಲಟ್ಟಿಸೋದು, ನಾವು ಆಬ್ವಿಯಸ್ಲಿ ಅದು ಮಾಡೇ ಮಾಡ್ತೀವಿ. ಆಮೇಲೆ ಇನ್ನೊಂದು ಕಡೆ ಏನಾದರೂ ಸಾರಿಗೆ ಏನಾದರೂ ಸಾರು ಹಾಕೋದು, ಬಿಸಿ ಮಾಡೋದು, ಇಂಥದ್ದೆಲ್ಲ ಸಿಂಪಲ್ ಸಿಂಪಲ್ಲು. ಇಲ್ಲಿ ಚಪಾತಿ ಸುರ್ಕೊಂತ ನಾನು ಅಲ್ಲಿ ಪಾತ್ರೆ ತೊಳಿತೀನಿ, ಅಲ್ಲಿ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕ್ತೀನಿ, ಇಲ್ಲಿ ಕಸ ಗುಡಿಸ್, ಇರಿಟೇಷನ್ ಆಗಿ ಮೂಡೇ ಬರಲ್ಲ ನಿಮಗೆ. ಅದಕ್ಕೆ ಈ ರೀತಿ ಮಲ್ಟಿ ಟಾಸ್ಕಿಂಗ್ ಕೆಲವು ಸತಿ ಮಾಡಿ, ಕೆಲವು ಸತಿ ಮಾಡೋದು ಬೇಡ. ಈಗ ಒಂದು ಸೂಪರಾಗಿರುವಂಥ ಎಗ್ ಫ್ರೈ ಹೇಳ್ಕೊಡ್ತೀನಿ. ಇನ್ಮೇಲೆ ಎಗ್ ಫ್ರೈ ಒಂದು ಸತಿ ಈ ರೀತಿ ಟ್ರೈ ಮಾಡಿ. ಒಂದು ಮಿಕ್ಸಿ ಜಾರ್ ತೊಗೊಂಡು ಒಂದು ಐದರಿಂದ ಆರು ಹಸಿಮೆಣ್ಸಿನ್ಕಾಯಿ, ಎರಡು ಚಕ್ಕೆ, ಎರಡು ಲವಂಗ ಮತ್ತು ಒಂದು ಎರಡು ಚಿಕ್ಕ ಪೀಸಷ್ಟು ಸ್ಟಾರ್ ಅನೀಸು, ಒಂದು ಒಂದು ಟೀ ಸ್ಪೂನಷ್ಟು ಮೆಣಸು, ನಾನು ವೀಡಿಯೋದಲ್ಲಿ ತೋರಿಸಿದ್ನಲ್ಲ ಒಂದು ಅರ್ಧ ಇಂಚಷ್ಟು ಶುಂಠಿ ಮತ್ತು ಒಂದು ಈರುಳ್ಳಿ, ಇದಿಷ್ಟನ್ನು ಹಾಕಿ ರುಬ್ಕೊಳ್ತಾ ಇದ್ದೀನಿ. ಮತ್ತು ಕಸೂರಿ ಮೇಥಿನೂ ಹಾಕಿದ್ದೆ. ತು ಸೂಪರ್ ಅಂದರೆ ಸೂಪರಾಗಿರುತ್ತೆ ಟೇಸ್ಟು. ಚಪಾತಿಗೆ ಟ್ರೈ ಮಾಡಿ ಫ್ರೆಂಡ್ಸ್. ನನ್ನ ಹಸ್ಬೆಂಡ್ಗೆ, ನನ್ನ ಮಕ್ಕಳಿಗೆ ಎಸ್ಪೆಷಲಿ ಅಂತೂ ತುಂಬ ಚೆನ್ನಾಗಿತ್ತು. ಅಮ್ಮ ಹೋಟ್ಲಿದ್ದಂಗೆ ಇದೆ, ಹೋಟ್ಲಲ್ಲಿ ಮಾಡ್ದಂಗೆ ಇರುತ್ತೆ ಅಂತ ಅಂತಿದ್ರು. ತುಂಬ ಚೆನ್ನಾಗಿರುತ್ತೆ. ಕೆಲವು ಸತಿ ಇದು ಗೊಜ್ಜು ಆ ಥರ ಪಲ್ಯ ಮಿಕ್ಕೋದ್ರೂ ರೈಸ್ ಕಲ್ಸ್ಕೊಂಡು ತಿಂದರೆ ಒಳ್ಳೆ ಮಸಾಲೆ ಪುರಿ ಫ್ಲೇವರ್ ಬಂತು. ಸಂಜೆ ಸ್ವಲ್ಪ ಮಿಕ್ಕೋಗಿತ್ತು. ಈಗ ನನ್ನ ವಾಯ್ಸ್ ಓವರ್ ಕೊಡೋಕ್ಕಿಂತ ಮೊದಲೇ ಊಟ ಮಾಡ್ತಿದ್ವಲ್ಲ, ಆಗ ನನ್ನ ಮಗಳು ಹೇಳ್ತಿದ್ರು, ಅಮ್ಮ ಸೇಮ್ ಮಸಾಲೆ ಪುರಿ ಫ್ಲೇವರ್ ಬರ್ತಾಯಿದೆ ಅನ್ನ ಕಲ್ಸ್ಕೊಂಡು ತಿಂದರೆ ಅಂತಿದ್ಲು. ಸೊ ಇದಿಷ್ಟನ್ನು ಹಾಕಿ ಮಿಕ್ಸಿ ಮಾಡ್ಕೊಳ್ಳಿ. ನೀರು ಹಾಕ್ಕೋಬೋದು, ತೊಂದರೆ ಇಲ್ಲ. ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಳಿ, ಇಲ್ಲಾಂದರೆ ಈರುಳ್ಳಿದೆ ನೀರಲ್ಲೇ ಮಾಡ್ಕೋಬೋದು. ನೆಕ್ಸ್ಟು ಒಂದು ಪ್ಯಾನ್ ಇಟ್ಟು ಅದಕ್ಕೆ ಎಣ್ಣೆ ಹಾಕ್ಬಿಟ್ಟು ಅದೇನು ಮಿಕ್ಸಿ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೋಬೇಕಾಗತ್ತೆ. ನೆಕ್ಸ್ಟ್ ಬಂದು ಯಾವಾಗಲೂ ಆರ್ಗನೈಸ್ಡ್ ಆಗಿರಿ. ಅಂದರೆ ನಾವು ಎಲ್ಲಿ ಸಾಮಾನು ತೊಗೋತೀವೋ ಅಲ್ಲೇ ಇಟ್ಟರೆ ನಮಗೆ ಹುಡ್ಕೋದು ತಪ್ಪುತ್ತೆ. ಎಷ್ಟೋ ಸತಿ ನೀವು ಒಪ್ಕೋತೀರಾ, ನೀವು ಕನೆಕ್ಟ್ ಮಾಡ್ಕೋಬೋದು, ಹುಡ್ಕೋದ್ರಲ್ಲೇ ಅರ್ಧ ನಮ್ಮದು ಟೈಮ್ ಆಗೋಗುತ್ತೆ. ಅಯ್ಯೋ ಎಲ್ಲಿ ಇಟ್ಟಿದ್ದೀನೋ, ಫ್ರಿಜ್ಜಲ್ಲೂ ಅಷ್ಟೇ, ಅಯ್ಯೋ ಈ ಕೊತ್ತಂಬರಿ ಸೊಪ್ಪು ಎಲ್ಲಿ ಇಟ್ಟಿದ್ದೀನೋ, ಹಸಿಮೆಣ್ಸಿನ್ಕಾಯಿ ಎಲ್ಲಿ ಇಟ್ಟಿದ್ದೀನೋ, ಅಡುಗೆ ಮನೇಲಿ ಸಾಸಿವೆ ಎಲ್ಲಿದೆಯೋ, ಎಲ್ಲಿ ಕೆಲವು ಸತಿ ರೇರಾಗಿ ಯೂಸ್ ಮಾಡ್ತೀವಿ, ಏನಾದರೂ ಉದ್ದಿನ ಕಾಳು ಇರ್ಬೋದು, ಇಂಥವೆಲ್ಲ ಹಿಂದೆ ಇಟ್ಬಿಟ್ಟಿರ್ತೀವಿ. ಸೊ ಎಲ್ಲಿದೆ ಪ್ಲೇಸ್ ಅಂತ ನಮಗೆ ಕರೆಕ್ಟಾಗಿ ಗೊತ್ತಾದರೆ, ಆಮೇಲೆ ಗ್ಲಾಸ್ಗಳೆಲ್ಲಿದೆ, ಸ್ಪೂನ್ಗಳೆಲ್ಲಿದೆ, ಪಾತ್ರೆಗಳೆಲ್ಲಿದೆ, ಆರ್ಗನೈಸ್ಡಾಗಿ ನಾವು ಕರೆಕ್ಟಾಗಿ ಇಟ್ಕೊಂಡ್ರೆ ನಮಗೆ ಆಟೋಮ್ಯಾಟಿಕ್ಕಾಗಿ ಕಿಚನಲ್ಲಿ ಕೆಲಸ ಮಾಡೋಕ್ಕೆ ಮೂಡ್ ಬರುತ್ತೆ. ಯಾವಾಗಲೂ ಅಷ್ಟೇ ಒಂದು ಸ್ಲೋ ಸ್ಟಾರ್ಟ್ ಕೊಡಿ. ನಿಮಗೆ ಇಂಟ್ರೆಸ್ಟ್ ಇಲ್ಲಾಂದರೆ ಸುಮ್ಮನೆ ಅಡುಗೆ ಮನೆ ನೋಡಿ ಒಂದು ಒಂದು ಐದು ನಿಮಿಷ ನಿಂತ್ಕೊಂಡು ಸುಮ್ಮನೆ ಹಂಗೆ ಲೈಟಾಗಿ ಸ್ಟಾರ್ಟ್ ಮಾಡ್ಕೊಳ್ಳಿ, ಆಮೇಲೆ ಆಟೋಮೆಟಿಕ್ಕಾಗಿ ಬಂದ್ಬಿಡುತ್ತೆ. ಫಸ್ಟ್ ಏನು ಗೊತ್ತಾ, ನಮಗೆ ದೊಡ್ಡ ಶತ್ರು ಅಡುಗೆ ಮನೆಗೆ ಹೋಗಿ ಕೆಲಸ ಮಾಡೋಕ್ಕೆ ಮೊಬೈಲು. ನಮಗೆ ಮೊಬೈಲ್ ಇಟ್ಕೊಂಡು ಕೂತ್ಕೊಂಡ್ರೆ ಮೊಬೈಲೇ ನೋಡ್ತಾ ಇರ್ತೀವಿ, ಹೋಗಿ ಕೆಲಸ ಮಾಡಬೇಕು ಅಂತ ಮೂಡೇ ಬರಲ್ಲ. ಅದು ಮೂಡ್ ಬರೋದಲ್ಲ, ನಮಗೆ ಡಿಸ್ಟ್ರಾಕ್ಷನ್ ಮಾಡ್ತಾ ಇರೋದೇ ಮೇಯ್ನಾಗಿ ಮೊಬೈಲು. ಮೊಬೈಲಲ್ಲಿ ಒಂದು ಬ್ರೇಕ್ ಇಟ್ಬಿಡಿ, ಅದರಲ್ಲೇ ಒಂದು ಸೆಟ್ಟಿಂಗ್ಸಲ್ಲಿ ಇರುತ್ತೆ, ಒಂದು ಅರ್ಧ ಗಂಟೆ ಆದಮೇಲೆ ಬ್ರೇಕು ಅಂತ ನೋಡಿ, ಬೇಡ ಅನ್ನಲ್ಲ. ಆ್ಯಕ್ಚುಲಿ ಮೊಬೈಲಿಂದನೇ ನಮಗೆ ಮೋಟಿವೇಶನ್ ಬರ್ಬೋದು. ಕೆಲವು ಸತಿ ಏನು ನನಗೆ ಒಂಚೂರು ಮೋಟಿವೇಶನ್ನ ಬರಲ್ಲ ಆ ಕೆಲಸ ಮಾಡೋಕ್ಕೆ. ತುಂಬ ನಮಗಂತೂ ಕೆಲವು ಸತಿ ಕಾಲೇಜಲ್ಲಿ ತುಂಬ ಕೆಲಸ ಇರುತ್ತೆ ಅಂದರೆ ನಮ್ಗೆ ಆ ಥರ ಮೂಡೇ ಬರಲ್ಲ ಕೆಲಸ ಮಾಡೋಕ್ಕೆ. ಆ ಟೈಮಲ್ಲಿ ನಾನೇನು ಮಾಡ್ತೀನಿ ಅಂದರೆ, ವೀಡಿಯೋ ಯೂಟ್ಯೂಬಲ್ಲಿ ಯಾರಾದರೂ street side women selling food doing work ಅಂತ ಆ ಥರ ಎಲ್ಲ ಹೊಡಿತೀನಿ, ಟೈಪ್ ಮಾಡಿಬಿಟ್ಟು. ಅವ್ರು ಎಷ್ಟು ಕಷ್ಟಪಡ್ತಾರೆ ರೋಡ್ ಸೈಡಲ್ಲೆಲ್ಲ ಇರೋರು, ಎಷ್ಟು ಕಷ್ಟಪಟ್ಟು ಅಡುಗೆ ಎಲ್ಲ ಮಾಡ್ತಾರೆ, ಅದನ್ನ ನೋಡಿ ನಾನು ಮೋಟಿವೇಶನ್ ತೊಗೊಂಡು ಸ್ವಲ್ಪ ಮಾಡಿಬಿಡ್ತೀನಿ.
ನೆಕ್ಸ್ಟು ಎಣ್ಣೆ ಹಾಕಿ ಮಸಾಲೆ ಹಾಕಿದ್ನಲ್ಲ, ಆ ಈರುಳ್ಳಿ ಹಾಕಿದ್ದೆ ಫಸ್ಟು. ಎಣ್ಣೆ ಹಾಕಿ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಾದಮೇಲೆ ಮಸಾಲೆ ಹಾಕಿದ್ದೆ. ಆಮೇಲೆ ಆಲೂಗಡ್ಡೆ ಹಾಕಿದ್ದೆ. ಆಮೇಲೆ ಉಪ್ಪು ಅಡ್ಜಸ್ಟ್ ಮಾಡ್ಕೋಬೇಕು, ಉಪ್ಪೆಲ್ಲ ನೋಡ್ಕೊಂಡು ಅಡ್ಜಸ್ಟ್ ಮಾಡ್ಕೋಬೇಕು. ಸಿಂಪಲ್ಲು ಫ್ರೆಂಡ್ಸ್, ಏನಿಲ್ಲ. ಆಲೂಗಡ್ಡೆ ಏನಕ್ಕೆ ಅಂದರೆ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡೋಕ್ಕಷ್ಟೇ, ಬಟ್ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಇದು. ಏನು ಡೌಟ್ ಪಡೋಕ್ಕೆ ಹೋಗಬೇಡಿ ಆಲೂಗಡ್ಡೆ ಹಾಕಿದ್ರೆ ಚೆನ್ನಾಗಿರುತ್ತೋ ಇಲ್ವೋ ಅಂತ, ತುಂಬಾ ಚೆನ್ನಾಗಿರುತ್ತೆ. ಇದನ್ನೆಲ್ಲ ಹಾಕಿ ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಸಿಮ್ಮಲ್ಲಿ ಬಿಟ್ಬಿಟ್ರೆ ಆಲೂಗಡ್ಡೆ ಅನ್ನೋದು ಚೆನ್ನಾಗೇ ಬೆಂದೋಗುತ್ತೆ. ಅದಕ್ಕೇನೋ ಸ್ಪೆಷಲಾಗಿ ಬೇಯಿಸ್ಕೊಂಡು ಹಾಕಬೇಕು ಅಂತ ಏನೂ ರೂಲ್ ಇಲ್ಲ, ಬೇಕಾಗಲ್ಲ, ಅಲ್ಲೇ ಬೆಂದೋಗುತ್ತೆ, ಅದೇ ಹೀಟಲ್ಲೇ ಬೆಂದೋಗುತ್ತೆ. ಎಣ್ಣೆ ಎಲ್ಲ ನೀಟಾಗಿ ಬಿಟ್ಕೊಂಡಿರುತ್ತೆ. ಮೇನಾಗಿ ಇದಕ್ಕೆ ಅಂದರೆ ನಾವು ಮಸಾಲೆ ಪ್ರಿಪೇರ್ ಮಾಡ್ಕೊಂಡವಲ್ಲ, ಅದಂತೂ ಸೇಮ್ ಹೋಸ್ಟ್ ಹೋಟೆಲ್ ಸ್ಟೈಲೇ ಇತ್ತು, ರೆಸ್ಟೋರೆಂಟ್ ಸ್ಟೈಲಲ್ಲೇ ಇತ್ತು. ಆ ಕಸೂರಿ ಮೇಥಿ ಹಾಕಿದ್ರೆ ಅಂತೂ ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ಸೊ ಟ್ರೈ ಮಾಡಿ. ಆಮೇಲೆ ಇದಕ್ಕೆ ಮೊಟ್ಟೆ ಹೊಡೆದಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಉಪ್ಪು ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ನೋಡಿಕೊಂಡು ಮೊಟ್ಟೆ ಫ್ರೈ ಹೆಂಗೆ ಮಾಡ್ಕೋತೀವೋ ಅದೇ ಥರ ಮಾಡಿಕೊಂಡ್ರೆ ಸೂಪರಾಗಿರುವಂಥ ಎಗ್ ಫ್ರೈ ರೆಡಿ ಆಗೋಗುತ್ತೆ ಫ್ರೆಂಡ್ಸ್. ಸೊ ಈ ರೀತಿ ಒಂದು ಸತಿ ಚಪಾತಿಗೂ ಟ್ರೈ ಮಾಡಿ, ತುಂಬ ಒಳ್ಳೆ ಕಾಂಬಿನೇಷನ್. ಪೂರಿಗೂ ಅಷ್ಟೇ ತುಂಬ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನನಗೆ ಕೆಲವು ಸತಿ ಈ ಮೊಟ್ಟೆ ಫ್ರೈ ಮಾಡಬೇಕಾದ್ರೆ ಉಪ್ಪು ಎಷ್ಟು ಹಾಕಬೇಕು ಅಂದರೆ ಅಳತೆ ಗೊತ್ತಾಗಲ್ಲ. ಅದಕ್ಕೆ ಒಂದು ಚಿಟಿಕೆ ಉಪ್ಪು ಒಂದು ಎಗ್ಗೆ ಅಂತ ಅಂದ್ಕೊಂಡಿರ್ತೀನಿ, ಅಷ್ಟೇ ಹಾಕ್ದೆ ನಾನು ಸ್ಟಾರ್ಟಿಂಗ್ ಅಷ್ಟೇ. ಆರು ಸತಿ ಹಾಕಿದ್ದೀನಿ ಉಪ್ಪನ್ನು, ಅಂದರೆ ಒಂದೊಂದು ಚಿಟಿಕೆನೆ. ಆಮೇಲೆ ಈಗ ಮಸಾಲೆ ಎಲ್ಲ ಹಾಕಿದ್ದೀವಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಮೇಲೆ ಇನ್ನೊಂದು ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡಿ ಈಗ ಆರು ಮೊಟ್ಟೆನ ಹೊಡೆದಾಕಿ ಲಿಡ್ನ ಕ್ಲೋಸ್ ಮಾಡಿ ಇಟ್ಬಿಟ್ರೆ ಅಷ್ಟೇ, ಸೂಪರಾಗಿರುವಂಥ ಫ್ರೈ ರೆಡಿಯಾಗೋಗುತ್ತೆ. ನೆಕ್ಸ್ಟ್ ಏನು ಗೊತ್ತಾ, ನೀವೇ ಒಂದು ಚೆಫ್ ಆಗಿದ್ದರೆ, ಅದನ್ನು ರೆಸ್ಟೋರೆಂಟಲ್ಲಿ ಹೋಟ್ಲಲ್ಲಿ ನೀವೇ ಒಬ್ಬರು ಅಡುಗೆ ಭಟ್ರು ಚೆಫ್ ಆಗಿದ್ದರೆ ನಿಮಗೆ ಸಂಬಳ ಬರ್ತಿದೆ ಅಂದರೆ ನೀವು ಈ ಥರ ಸೋಮಾರಿತನ ಮಾಡ್ತಿದ್ರಾ? ಇಲ್ಲ ಅಲ್ವಾ? ನಮ್ಮ ಅಡುಗೆ ಮಾಡೋದು, ಅಡುಗೆ ಮನೇಲಿ ನಾವು ಕೆಲಸ ಮಾಡೋದು ಒಂಥರ ಜಾಬೇನೆ, ಒಂಥರ ಕೆಲಸನೇ. ಅದೇ ಥರ ನಾವು ಅಂದ್ಕೊಂಡು ಸ್ವಲ್ಪ ನಮ್ಮನ್ನು ನಾವು ಮೋಟಿವೇಟ್ ಮಾಡಿಕೊಂಡು ಮಾಡಬೇಕಾಗತ್ತೆ. ಫೈನಲಿ ಇದೆಲ್ಲದಕ್ಕಿಂತ ನಾವು ನಮ್ಮ ಫ್ಯಾಮಿಲಿನ ಎಷ್ಟು ಪ್ರೀತಿಸ್ತೀವಲ್ವ, ನಾವು ರುಚಿ ರುಚಿಯಾಗಿ ಅಡುಗೆ ಮಾಡಿಕೊಟ್ರೆ ಅವ್ರ ಹ್ಯಾಪಿನೆಸ್, ಎಸ್ಪೆಷಲಿ ಮಕ್ಕಳು, ಹಸ್ಬೆಂಡ್ ಇರ್ಬೋದು, ಮಕ್ಕಳಂತೂ ಎಷ್ಟು ಖುಷಿ ಪಡ್ತಾರೆ ರುಚಿಯಾಗಿದ್ರೆ. ಅವ್ರ ಹ್ಯಾಪಿನೆಸ್ಗೋಸ್ಕರ ನಮ್ಮನ್ನು ನಾವು ಮೋಟಿವೇಟ್ ಮಾಡಿಕೊಂಡು ಕೆಲಸ ಮಾಡೋದ್ರಲ್ಲಿ ಏನು ತಪ್ಪಿದೆ? ಫೈನಲಿ ನಾವು ಇಷ್ಟೆಲ್ಲ ಕಷ್ಟಪಡೋದು ಏನಕ್ಕೆ ಹೇಳಿ? ಹಸ್ಬೆಂಡ್ ಆಗಲಿ ವೈಫ್ ಆಗಲಿ ನಾವಿಬ್ಬರು, ಆಮೇಲೆ ದೊಡ್ಡವರಾಗಲಿ ಇಷ್ಟೆಲ್ಲ ಕಷ್ಟಪಡೋದು ಮಕ್ಕಳು ಖುಷಿಯಾಗಿರಲಿ, ಫ್ಯಾಮಿಲಿ ಖುಷಿಯಾಗಿರಲಿ ಅಂತ. ಸೊ ನಾವು ಮಾಡೋದ್ರಿಂದ ಸ್ವಲ್ಪ ನಮ್ಮನ್ನು ನಾವು ಮೋಟಿವೇಟ್ ಮಾಡಿಕೊಂಡು ಕೆಲಸ ಮಾಡೋದ್ರಿಂದ ಫ್ಯಾಮಿಲಿ ಹ್ಯಾಪಿಯಾಗಿರುತ್ತೆ ಅಂದರೆ ನಮ್ಮನ್ನು ಏನಕ್ಕೆ ಮೋಟಿವೇಟ್ ಮಾಡ್ಕೋಬಾರ್ದು, ಆ್ಯಕ್ಟಿವಾಗಿ ನಾವು ಏನಕ್ಕೆ ಇರಬಾರ್ದು, ರೀಸನ್ನೇ ಇಲ್ಲ ಅಲ್ವಾ? ಸುಸ್ತಾದರೆ ಸ್ವಲ್ಪ ನಮ್ಮನ್ನು ನಾವು ಎನರ್ಜಿ ತೊಗೊಂಡು ಕೆಲಸ ಮಾಡೋಕ್ಕೆ ಹೊರಟೋಗ್ಬಿಡ್ಬೇಕು. ಎನರ್ಜಿ ಅಂದರೆ ಈಗ ಕೆಲವು ಸತಿ ಮೋಟಿವೇಟ್ ಮಾಡ್ಕೋಬೋದು, ಕೆಲವು ಸತಿ ತುಂಬ ಸ್ಟ್ರೈನ್ ಆಗಿದೆ ಅಂದರೆ ಕಾಫಿ, ಒಂದು ಚಿಕ್ಕ ಗ್ಲಾಸ್ ಕಾಫಿ ಕುಡಿಯೋದು, ಟೀ ಕುಡಿಯೋದು, ಬ್ಲ್ಯಾಕ್ ಟೀ ಕುಡಿಯೋದು ಅಥವಾ ನೀರು ಕುಡಿಯೋದು, ನಿಮ್ಗೇನು ನಿಮಗೆ ಎನರ್ಜಿ ಯಾವ್ದು ಬರುತ್ತೋ ಗ್ರೀನ್ ಟೀ ಕುಡಿಯೋದು, ಇದೆಲ್ಲನೂ ಕೂಡ ಹೆಲ್ಪ್ ಆಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಇದು ಕೂಡ ಹೆಲ್ಪ್ ಆಗುತ್ತೆ. ನಾನು ಎಷ್ಟೋ ಸತಿ ನನಗೆ ತುಂಬ ಸುಸ್ತಾಗಿದೆ, ಕೆಲವು ಸತಿ ನಂಗೆ ಮೈಗ್ರೇನ್ ಸ್ಟಾರ್ಟ್ ಆಗಿಬಿಟ್ರಂತೂ ಒಂದೇ ಸೈಡ್ ತಲೆನೋವು.
ಸೊ ಹಾಗೆಲ್ಲ ನಾನು ಅಡುಗೆ ಮಾಡೋಕ್ಕಾಗಲ್ಲ ಅಂತ ಕೂತ್ಕೊಳ್ಳೋಕ್ಕಾಗಲ್ಲ. ಒಂದು ಗ್ಲಾಸು ಬ್ಲ್ಯಾಕ್ ಕಾಫಿ ಮಾಡ್ಕೊಳ್ತೀನಿ, ಕುಡಿತೀನಿ, ಒಂದು ಐದು ನಿಮಿಷ ರಿಲ್ಯಾಕ್ಸ್ ಮಾಡ್ಕೊಂಬಿಡ್ತೀನಿ, ಯಾರ ಜೊತೆನೂ ಮಾತಾಡಲ್ಲ. ಐದು ನಿಮಿಷ ಆದಮೇಲೆ ನನಗೆ ನಾನು ರಿಲ್ಯಾಕ್ಸ್ ಮಾಡಿಕೊಂಡು ಏನೂ ಆಗಲ್ಲ ಮಾಡ್ಬೋದು ಅಂತ ತಿಳ್ಕೊಂಡು ಮಾಡ್ತೀನಿ. ನೆಕ್ಸ್ಟ್ ಬಂದು ಇದೆಲ್ಲ ಸರಿ ಮೋಟಿವೇಶನ್ಗೆ ನೀವು ನನ್ನ ಕೆಲಸ ಮಾಡಲ್ಲ ಅಂತ ಹೇಳೋಕ್ಕೆ ಏನಾದರೂ ಆಪ್ಷನ್ ಇದೆಯಾ? ಬೇರೆ ಆಪ್ಷನ್ನೇ ಇಲ್ಲ ತಾನೇ, ನಾವು ಮಾಡಲೇಬೇಕು ಕೆಲಸ. ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡು ಖುಷಿ ಖುಷಿಯಾಗಿ ಮಾಡಿದ್ರೆ, ಅದೇನೇ ಇರಲಿ ಖುಷಿಯಿಂದ ಏನೇ ಕೆಲಸ ಮಾಡಿದ್ರೂ ಎಂಜಾಯ್ ಮಾಡ್ಕೊಂಡು ಮಾಡಿದ್ರೆ ಆ ಕೆಲಸ ಕೆಲಸನೇ ಅಲ್ಲ. ತುಂಬ ಸ್ಟ್ರೈನ್ ಮಾಡಿಕೊಂಡ್ರೆ ಒಂದೊಂದು ಚಿಕ್ಕ ಕೆಲಸ ಮಾಡೋದನ್ನು ದೊಡ್ಡ ಥರ ಕಾಣ್ತಾ ಇರುತ್ತೆ. ಆದಷ್ಟು ಮಾಡೋ ಕೆಲಸನ ಖುಷಿ ಖುಷಿಯಿಂದ ಮಾಡೋದು ಕಲಿಬೇಕು. ಸೊ ನಿಮಗೆ ನೀವೇ ಹೇಳ್ಕೊಳ್ಳಿ, ನನಗೆ ಪಾತ್ರೆ ತೊಳೆಯೋದು ಇಷ್ಟ, ನನಗೆ ಕುಕ್ಕಿಂಗ್ ಇಷ್ಟ, ನನಗೆ ಚಾಪಿಂಗ್ ಇಷ್ಟ ಅಂತ. ಆ್ಯಕ್ಚುಲಿ ನನಗೆ ತುಂಬಾ ಇಷ್ಟ ಇವೆಲ್ಲ ಕುಕ್ಕಿಂಗು. ನಮಗೆ ಆ್ಯಕ್ಚುಲಿ ಒಳ್ಳೆ ಟೈಮ್ ಸಿಗಲ್ಲ, ನಮಗೆ ಟೈಮ್ ಸಿಕ್ಬಿಟ್ರೆ ಅಂತೂ ನೀಟಾಗಿ ಮಾಡ್ಬೋದು ಅಂತಲೇ ಹೇಳ್ಬೋದು. ನೀಟಾಗಿ ಚಾಪ್ ಮಾಡಿಕೊಂಡು ಆಮೇಲೆ ಎಲ್ಲ ನೀಟಾಗಿ ಪ್ಲೇಟಲ್ಲಿ ಜೋಡಿಸ್ಕೊಂಡು ಏನೇನು ಬೇಕೋ ಎಲ್ಲ ನೀಟಾಗಿ ಜೋಡಿಸ್ಕೊಂಡು ಆಮೇಲೆ ಅಡುಗೆ ಮಾಡಿದ್ರೆ ಎಷ್ಟು ನೀಟಾಗಿ ಚೆನ್ನಾಗಿ ಅನಿಸುತ್ತೆ, ಒಂಥರ ಒಳ್ಳೆ ಫೀಲ್ ಬರುತ್ತೆ ಒಂದು ಒಳ್ಳೆ ಡಿಶ್ ರೆಡಿ ಮಾಡಿದ್ರೆ. ಅಥವಾ ನೀಟಾಗಿ ಪ ನನಗಂತೂ ಪಾತ್ರೆ ತೊಳೆಯೋದು ಅಂದರೆ ತುಂಬಾ ಇಷ್ಟ. ಯಾಕೆಂದರೆ ನನಗೆ ಯಾವುದೇ ಕ್ಲೀನಿಂಗ್ ಕೆಲಸನೂ ಇಷ್ಟ, ಕ್ಲೀನ್ ಮಾಡೋದು ಅಂದರೆ ನನಗೆ ತುಂಬಾ ಇಷ್ಟ. ಸೊ ಈ ಥರ ನಿಮಗೆ ನೀವೇ ನನಗೆ ಈ ಕೆಲಸಗಳು ಇಷ್ಟ, ನನಗೆ ಅದಕ್ಕೆ ನಾನು ಇಷ್ಟಪಟ್ಟು ಮಾಡ್ತಾಯಿದ್ದೀನಿ ಅಂದರೆ ನಿಮಗೆ ಸ್ಟ್ರೇನ್ ಅನ್ನೋದೇ ಅನಿಸಲ್ಲ. ನಿಮಗೆ ಫಾರ್ ಎಕ್ಸಾಂಪಲ್ ಏನೋ ಒಂದು ಇಷ್ಟವಾದ ಕೆಲಸ ಮಾಡ್ತೀರಾ ಅಂತ ತಿಳ್ಕೊಳ್ಳಿ, ಅದೆಷ್ಟೇ ಸ್ಟ್ರೇನ್ ಆದರೂ ನೀವು ಮಾಡಿಬಿಡ್ತೀರಾ. ಯಾಕೆಂದರೆ ಆ ಕೆಲಸ ಮಾಡೋದು ನಿಮ್ಗೆ ಇಷ್ಟ, ನಿಮ್ಗೆ ಏನೋ ಒಂದು ಹಾಬಿ ಇರುತ್ತೆ. ಸೊ ಕುಕ್ಕಿಂಗ್ನ ಒನ್ ಆಫ್ the hobby ಥರ ತೊಗೊಂಬಿಡಿ, ನಿಮ್ಗೆ ಇಷ್ಟ ಅಂತಲೇ ಅಂದ್ಕೊಂಡು ನೀವು ಮಾಡಿ. ಸೊ ನೋಡಿ ಫ್ರೆಂಡ್ಸ್, ಈಗ ಸೂಪರಾಗಿರುವಂಥ ಎಗ್ ಫ್ರೈ ರೆಡಿ ಆಗಿದೆ. ಅಡುಗೆ ಮನೆಯಲ್ಲಿ ನಮ್ಮ ನಾನು ಒಬ್ಬಳೇ ಈ ರೀತಿ ಕೆಸ್ ಕೆಲಸ ಮಾಡ್ತಿರೋದು, ನಾನು ಒಬ್ಬಳೇ ಈ ರೀತಿ ಕಷ್ಟಪಡ್ತಿರೋದು ಅಂತಲ್ಲ, ನೀವೂ ರಿಲೇ ರಿಯಲೈಸ್ ಮಾಡ್ಕೊಳ್ಳಿ, ನೀವು ಒಬ್ಬರೇ ಎಲ್ಲ ಕಷ್ಟಪಡ್ತಾ ಇರೋದು, ತುಂಬ ಜನ. ಸೊ ಹಂಡ್ರೆಡ್ಗೆ ನೈಂಟಿ ನೈನ್ ಪರ್ಸೆಂಟೇ ಹೆಂಗಸರು ಇದೇ ಮಾಡ್ತಿರೋದು. ನಿಮ್ಗೊಬ್ಬರಿಗೆ ಕಷ್ಟ ಅಂತ ಅಂದ್ಕೊಳ್ಳಿ, ಬೇರೆ ಅಂದ್ಕೋಬೇಡಿ. ಸೊ ಆ ಥರ ಎಲ್ಲರೂ ಮಾಡ್ತಾಯಿದ್ದಾರೆ, ಮ್ಯಾನೇಜ್ ಮಾಡ್ತಾಯಿದ್ದಾರೆ ಅಂದರೆ ನಿಮ್ಮ ಕೈಲೂ ಆಗೇ ಆಗುತ್ತೆ. ಅದನ್ನು ಖುಷಿ ಖುಷಿಯಿಂದ ಮಾಡಿ. ಕೆಲವು ಸತಿ ಆಮೇಲೆ ಕಂಟಿನ್ಯೂಸ್ ಆಗಿ ಮಾಡೋಕ್ಕೆ ಹೋಗಬೇಡಿ. ಒಂದು ಕೆಲಸ ಮಾಡಿದ್ರ ಚಪಾತಿ ಮಾಡಿ ಪಲ್ಯ ಮಾಡಿದ್ದೀರಾ, ಚಿ ಕಿಚ ಕಿಚನ್ನ ಫುಲ್ ಕ್ಲೀನ್ ಮಾಡಿ ಬರಬೇಕು, ಈ ಥರ ಎಲ್ಲ ಸ್ಟ್ರೈನ್ ಮಾಡ್ಕೊಳಕ್ಕೆ ಬರಬೇಡಿ. ಚಪಾತಿ ಎಲ್ಲ ತುಂಬ ಜನಕ್ಕೆ ಮಾಡಿದ್ದೀರಾ ಅಂದರೆ ಎಷ್ಟು ಸ್ಟ್ರೈನ್ ಅದು, ಲಟ್ಟಿಸ್ಕೊಂಡು ಸುಟ್ಟು ಎಲ್ಲ ಮಾಡ್ತಾರೆ. ಬ್ರೇಕ್ ತೊಗೊಳ್ಳಿ. ಚಪಾತಿ ಪಲ್ಯ ಮಾಡಿದ್ದೀರಾ, ಬಂದು ಕುತ್ಕೊಬಿಡಿ ಒಂದು ಐದು ನಿಮಿಷ ನೀಟಾಗಿ ಕುತ್ಕೊಂಡು ಕಾಫಿ ಕುಡಿಯೋದು ಅಥವಾ ನೀರು ಕುಡಿಯೋದು, ಈ ಥರ ರಿಲ್ಯಾಕ್ಸ್ ಮಾಡಿಕೊಂಡು ಬ್ರೇಕ್ ತೊಗೊಳ್ಳಿ. ಆಗ ನಿಮಗೆ ಅಟ್ ಎ ಸ್ಟ್ರೆಚ್ ನಾನು ಏನೋ ಕೆಲಸ ಮಾಡಿ, ನಾನಂತೂ ತುಂಬಾ ಬ್ರೇಕ್ ತೊಗೋತೀನಿ. ಒಂದು ಟೂ ಮಿನಿಟ್ಸನ್ನು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾಡೋದು ಅಂದರೆ ಮನೇಲಿದ್ದರೆ, ಕೆಲ್ಸಕ್ಕೆ ಹೋದರೆ ಪುರ್ಸೊತ್ತೇ ಇಲ್ಲ. ನಾಲ್ಕೂವರೆಯಿಂದ ಎಂಟೂವರೆವರೆಗೂ ನಾನು ಐದು ಸೆಕೆಂಡು ಕೂತ್ಕೊಳ್ಳಲ್ಲ, ಒಂದಾದ್ಮೇಲೆ ಒಂದು ಕೆಲಸ ಇದ್ದೇ ಇರುತ್ತೆ. ನೋಡಿ, ನಾನು ನಿಂತ್ಕೊಂಡೆ ಡಿಟಾಕ್ಸ್ ಡ್ರಿಂಕ್ಸು ಕೂತ್ಕೊ ಕುಡಿದ್ಬಿಟ್ಟೆ. ಈಗ ಎಲ್ಲ ಮಾಡಿಕೊಂಡು ಸ್ನಾನ ಎಲ್ಲ ಮಾಡಿಕೊಂಡು ಈಗ ರೆಡಿಯಾಗಿ ಕಾಲೇಜ್ಗೆ ಹೊರಟಿದ್ದೀನಿ. ಆಮೇಲೆ ನಿಮಗೆ ಕೆಲಸ ಮಾಡೋಕ್ಕೆ ಮೂಡಿಲ್ಲ ಅಂದರೆ ಇನ್ನೊಂದು ದೊಡ್ಡ ಟಿಪ್ ಏನೋ ಗೊತ್ತಾ, ಮ್ಯೂಸಿಕ್ ಹಾಕ್ಕೊಳ್ಳಿ.
ನಿಮ್ಮ ಮನೇಲಿ ಜೋರಾಗಿ ಹಾಕೋಕ್ಕೆ ಬೇರೆಯವರೆಲ್ಲ ಟಿ ವಿ ನೋಡ್ತಿರ್ತಾರೆ, ಬೇರೆಯವ್ರಿಗೆ ಡಿಸ್ಟರ್ಬ್ ಆಗುತ್ತೆ, ಓದ್ತಾ ಇರ್ತಾರೆ ಅಂದರೆ ಈ ಏರ್ಪಾಡ್ಸ್ ಇರುತ್ತೆ, ಬ್ಲೂಟೂತ್ ಇರುತ್ತೆ, ಇದನ್ನು ಹಾಕ್ಕೊಂಡು ಮ್ಯೂಸಿಕ್ ಕೇಳ್ಕೊತ ಮಾಡಿ. ಆಮೇಲೆ ಮ್ಯೂಸ್ ಮೊಬೈಲಲ್ಲಿ ಅದು ಇದು ನೋಡೋ ಬದಲು ತುಂಬ ವೇಸ್ಟ್ ನೋಡ್ತೀವಿ ಫ್ರೆಂಡ್ಸ್, ನಾವು ಅದನ್ನೆಲ್ಲ ಅಪ್ಲೈನೇ ಮಾಡಲ್ಲ. ಎಷ್ಟೊಂದು ನಾವು ನೋಡ್ತೀವಿ, ಅದನ್ನೆಲ್ಲ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದು ಸುಮ್ಮನೆ ನೋಡ್ತಾ ಇರ್ತೀವಿ, ಎಷ್ಟು ಟೈಮ್ ವೇಸ್ಟು. ಏನಾನ ಯೂಸ್ ಆಗುವಂಥದ್ದು ನಿಮಗೆ, how to stay motivated, how to think positively, ಈ ಥರ ಬುದ್ಧದು ಇರ್ಬೋದು, ಕೋಟ್ಸ್ ಇರ್ಬೋದು, ಆಮೇಲೆ ಮೋಟಿವೇಶ್ನಲ್ ಕೋಟ್ಸ್ ಇರ್ಬೋದು, ಮನೆನ ಹೆಂಗೆ ಕ್ಲೀನಾಗಿ ಇಟ್ಕೋಬೇಕು, ಈ ರೀತಿ ಮೋಟಿವೇಶ್ನಲ್ದು ನೋಡ್ತಾ ಇದ್ದರೆ ನಿಮಗೂ ಅದೇ ಥಾಟ್ಸ್ ಬರುತ್ತೆ. ಅಷ್ಟೇ ಪಾಸಿಟಿವ್ ಆಗಿ ನೀವು ನಿಮ್ಮ ಲೈಫಲ್ಲಿ ಥಿಂಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಸೊ ಇದನ್ನೆಲ್ಲ ಫಾಲೋ ಮಾಡಿ, ಆಬ್ವಿಯಸ್ಲಿ ನಿಮ್ಮ ಲೈಫಲ್ಲಿ ಒಂದು ಪಾಸಿಟಿವ್ ಚೇಂಜ್ ಅಂತೂ ಗ್ಯಾರಂಟಿ ಬರುತ್ತೆ. ಸೊ ನಾನು ಇದನ್ನೆಲ್ಲ ಪ್ಯಾಕ್ ಮಾಡಿಕೊಂಡು ಮನೇಲಿ ತಿನ್ನೋಕ್ಕೆ ಟೈಮ್ ಇರಲಿಲ್ಲ ಅಂತ ಕಾಲೇಜಲ್ಲೇ ಎತ್ಕೊಂಡ್ಬಂದಿದ್ದೀನಿ. ನನ್ನ ಕೊಲೀಗೂ ಮಾವಿನ ಹಣ್ಣು ತಂದಿದ್ದರು, ಮತ್ತು ಪುಳಿಯೋಗರೆ ತಂದಿದ್ದರು, ಮತ್ತು ಬನಾನ ತಂದಿದ್ದರು. ನಾವು ಶೇರ್ ಮಾಡ್ಕೊಂಡ್ವಿ. ಆಮೇಲೆ ಅವ್ರು ಮಧ್ಯಾಹ್ನಕ್ಕೆ ಊಟ ಏನೂ ತಂದಿರಲಿಲ್ಲ ಅಂತ ನಾನು ಹೆಂಗಿದ್ರು ಮಧ್ಯಾಹ್ನಕ್ಕೆ ಮನೆಗೆ ಹೋಗ್ತೀನಲ್ವ, ಅವ್ರಿಗೂ ಪ್ಯಾಕ್ ಮಾಡ್ಕೊಂಬರ್ತೀನಿ ನಾನು ಅಂತ ಹೇಳಿದೆ. ಅವ್ರಿಗೂ ಮುದ್ದೆ ಮಾಡ್ಕೊಂಡು ತೊಗೊಂಡು ಬರ್ತಿದ್ದೀನಿ.
ಹಾಯ್ ಫ್ರೆಂಡ್ಸ್, ಈಗ ತಾನೇ ಊಟಕ್ಕೆ ಬಂದಿದೆ. ಒಂದು ಇಪ್ಪತ್ತು ನಿಮಿಷ ಟೈಮ್ ಇರುತ್ತೆ. ಬೇಗ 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 ಹಸ್ಬೆಂಡಿಗೆ ಮುದ್ದೆ ಮಾಡಿ, ರೈಸ್ ಮಾಡಿ, ಟೈಮೇ ಇಲ್ಲ.
ನೋಡಿ ಫ್ರೆಂಡ್ಸ್, ನನಗೆ ಅಲ್ಲಿ ಅಲ್ಲೇ ಸ್ಟ್ರೈನ್ ಆಗಿರುತ್ತೆ ಆ್ಯಕ್ಚುಲಿ ಕಾಲೇಜಲ್ಲೇ. ಬಟ್ ಮನೆಗೆ ಬಂದರೂ ನಾನು ಖುಷಿ ಖುಷಿಯಾಗೇ ಮಾಡ್ತೀನಿ. ಯಾಕೆಂದರೆ ನಾನು ಅದನ್ನು ಎಕ್ಸ್ಪೀರಿಯೆನ್ಸ್ ಮಾಡಿಬಿಟ್ಟಿದ್ದೀನಿ. ನಾನು ಎಷ್ಟು ಬೇಜಾರ್ಕೊಂಡು ಕೆಲಸ ಮಾಡ್ತೀನೋ ಕೆಲಸ ಅಷ್ಟು ಕೆಟ್ಟದಾಗಿ ಮಾಡ್ತೀನಿ. ಆಮೇಲೆ ಎಷ್ಟೇ ಡಿಲೇ ಆಗುತ್ತೆ, ನೀವು ಎಷ್ಟು ಖುಷಿಯಾಗಿ ಮಾಡ್ತೀರೋ ಕೆಲಸ ಅಷ್ಟೇ ಅಚ್ಚುಕಟ್ಟಾಗಿ ಮಾಡ್ತೀರಾ, ಆಮೇಲೆ ಬೇಗನೂ ಆಗೋಗುತ್ತೆ. ಆದ್ದರಿಂದ ಯಾವಾಗಲೂ ನಾನು ಖುಷಿ ಖುಷಿಯಾಗೇ ಇರ್ತೀನಿ, ನಗ್ತಾ ನಗ್ತಾನೆ ಇರ್ತೀನಿ. ಕಾಲೇಜಲ್ಲೂ ಅಷ್ಟೇ, ಏನಾದರೂ ಕೆಲಸ ಕೊಟ್ರು, ಎಷ್ಟೇ ಕಷ್ಟದ ಕೆಲಸ ಕೊಟ್ರು ಸ್ಟಾರ್ಟಿಂಗ್ ಅಷ್ಟೇ ಅನ್ಸೋದು ಅಷ್ಟೇ, ಅಯ್ಯೋ ನಮ್ಮ ಕೈಲಾಗಲ್ಲ, ಇದು ಏನು ಇಷ್ಟೊಂದು ಕಷ್ಟ ಕೆಲಸ ಕೊಡ್ತಿದ್ದಾರೆ ಅಂತ. ಆಮೇಲೆ ನೀವು ಮಾಡೋಕ್ಕೆ ಸ್ಟಾರ್ಟ್ ಆದಮೇಲೆ ಅದು ಏನೂ ಅನಿಸಲ್ಲ. ಸೊ ಆರಾಮಾಗಿ ಖುಷಿ ಖುಷಿಯಿಂದ ಮ್ಯಾನೇಜ್ ಮಾಡ್ಕೋಬೋದು. ಸೇಮ್ ಪ್ರಿನ್ಸಿಪಲ್ನ ನಾನು ಮನೆಯಲ್ಲೂ ಫಾಲೋ ಮಾಡ್ತೀನಿ, ಕಾಲೇಜಲ್ಲೂ ಫಾಲೋ ಮಾಡ್ತೀನಿ. ಸ್ಟಾರ್ಟಿಂಗ್ ಅಷ್ಟೇ ಕನ್ಸ್ ಕಷ್ಟ ಅನ್ಸೋದು. ಯಾವುದೇ ಕೆಲಸ ಆಗಿರಲಿ, ಏನೇ ಆಗಿರಲಿ, ಜೀವನದಲ್ಲಿ ಖುಷಿ ಖುಷಿಯಾಗಿರೋದನ್ನು ಕಲ್ತ್ಕೊಳ್ಳಿ. ಯಾವಾಗಲೂ ಮಕ್ ಮುಖದಲ್ಲಿ ಒಂದು ನಗು ಇರಲಿ, ಯಾವಾಗಲೂ ಖುಷಿ ಖುಷಿಯಾಗಿ ಎಂಜಾಯ್ ಮಾಡಿ ಕೆಲಸಗಳನ್ನ. ಈಗ ಮನೆ ಹಸ್ಬೆಂಡ್ಗೆ ಮತ್ತು ನನ್ನ ಕೊಲೀಗಿಗೆಲ್ಲ ಮುದ್ದೆ ಮಾಡಿಕೊಂಡು, ನನಗೊಂದು ಚಿಕ್ಕ ಮುದ್ದೆ ಮಾಡ್ಕೊಂಡಿದ್ದೆ ಅಷ್ಟೇ. ಆಮೇಲೆ ಬೆಳಗ್ಗೆನೇ ಅದು ಚಪಾತಿ ಇತ್ತು, ಅದ್ರ ಜೊತೆನೇ ಎಗ್ ಬುರ್ಜಿ ಇತ್ತು, ಅದನ್ನೇ ಸ್ವಲ್ಪ ತೊಗೊಂಡೆ. ಈ ಸಮ್ಮರ್ಗೆ ಬರೀ ಮಜ್ಜಿಗೆ ಕುಡ್ಕೊಂಡಿರೋಣ ಅಂತ ಥರ ಅನಿಸ್ತಾ ಇರುತ್ತೆ. ಸಾಫ್ಟ್ ಮುದ್ದೆ ಫ್ರೆಂಡ್ಸ್, ನಾನು ಎಷ್ಟೊಂದು ಸತಿ ಶೇರ್ ಮಾಡಿದ್ದೀನಿ ಹೇಗೆ ಅಂತ. ಒಂದು ಗ್ಲಾಸ್ ಎರಡು ಗ್ಲಾಸ್ ನೀರಿಗೆ ಒಂದು ಗ್ಲಾಸಷ್ಟು ಹಿಟ್ಟು ಹಿಡಿಸುತ್ತೆ. ಬಟ್ ಇದೇನೋ ಸ್ಟ್ಯಾಂಡರ್ಡ್ ಅಲ್ಲ ನೋಡಿ. ಈಗ ನಾನು ಕೊಲೀಗಿಗೆಲ್ಲ ತೊಗೊಂಡು ಹೋಗ್ತಾಯಿದ್ದೀನಿ. ಅದು ಏನಾಗೋಯ್ತು ಅಂದರೆ, ನಾನು ಕೊಲೀಗಿಗೆ ತೊಗೊಂಡು ಹೋದ್ನ, ಅವ್ರೇನೋ ಎಮರ್ಜೆನ್ಸಿ ಆಯಿತು ಅಂತ ಮನೆಗೆ ಹೊಟ್ಟೋದ್ರು. ಆಮೇಲೆ ಅಲ್ಲೇ ಪ್ಯೂನ್ನವರು ಒಬ್ಬರು ಲೇಡಿ ಇದ್ದರು, ಪಾಪ ತುಂಬಾ ಬಡವರು, ಅವ್ರಿಗೆ ಕೊಟ್ಬಿಟ್ಟೆ ನೀವೇ ತಿನ್ಕೊಳ್ಳಿ ಅಂತ. ಒಂಥರ ನೆಮ್ಮದಿ ಅನಿಸ್ತು, ಇನ್ನೂ ನೆಮ್ಮದಿ ಅನಿಸ್ತು ಪಾಪ ಅವ್ರಿಗೆ ಕೊಟ್ಟಿದ್ದಿದ್ದು. ಇವೆಲ್ಲ ಸಣ್ಣ ಸಣ್ಣ ಪುಟ್ಟ ಒಳ್ಳೆ ಕೆಲಸ ಎಲ್ಲ ಮಾಡ್ತಾ ಇರಬೇಕು. ಈಗ ಮಧ್ಯಾಹ್ನಕ್ಕೆ ನಾನು ಚಪಾತಿ ಮತ್ತು ಅದೇ ತೊಗೊಳ್ತಾ ಇದ್ದೀನಿ. ಸೊ ನನಗೇನು ಗೊತ್ತಾ, ಬಂದಿದ ತಕ್ಷಣ ನನಗೆ ಇಪ್ಪತ್ತು ನಿಮಿಷ ಟೈಮ್ ಇದೆ ಅಂದರೆ ಫಸ್ಟು ಬಂದಿದ ತಕ್ಷಣ ಮಕ್ಕಳಿಗೊಂದು ಎರಡು ನಿಮಿಷ ಹಾಯ್ ಹಲೋ ಮಾತಾಡಿಸ್ಕೊಂಡು ಮಾತಾಡ್ಸ್ಕೊತಾನೆ ಅನ್ನಕ್ಕೆ ಇಟ್ಬಿಡ್ತೀನಿ. ಆಮೇಲೆ ಮುದ್ದೆಗೊಂದು ಹತ್ತು ನಿಮಿಷ, ಅನ್ನಕ್ಕೊಂದು ಹತ್ತು ನಿಮಿಷ, ಆಮೇಲೆ ಅದು ತಣ್ಣಗಾಗೋಷ್ಟರಲ್ಲಿ ಹಸ್ಬೆಂಡ್ ಬರ್ತಾರೆ, ನಾನು ಅವ್ರ ಜೊತೆ ಒಂದು ಫೈವ್ ಮಿನಿಟ್ಸ್ ಕೂತ್ಕೊಂಡು ತಿನ್ಕೊಂಡು ಹೊರ್ಟೋಗ್ತೀನಿ ಅಷ್ಟೇ. ಸಂಜೆ ಬಂದಿದ ತಕ್ಷಣ ಮಕ್ಕಳೆಲ್ಲ ಪಾಯಸ ಮಾಡು ಅಂದರು. ಅದಕ್ಕೆ ದಿಢೀರಂತ ಮದುವೆ ಮನೆ ಶೈಲಿಲೆಲ್ಲ ಪಾಯಸ ಮಾಡ್ತಾರಲ್ಲ ಅದೇ ಥರ ಬರುತ್ತೆ. ಅದೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಅವ್ರು ಹಾಕ್ತಾರೆ, ಏನು ಅಂದರೆ ಬಾದಾಮ್ ಪೌಡ್ರು. ತುಪ್ಪ ಹಾಕಿ ಗೋಡಂಬಿನ ಫ್ರೈ ಮಾಡ್ಕೋಬೇಕು. ಆಮೇಲೆ ಹಾಲನ್ನು ಹಾಕ್ಕೋಬೇಕು. ಹಾಲು ಕುದಿಬೇಕಾದ್ರೆ ಶಾವಿಗೆ ಹಾಕ್ಕೋಬೇಕು. ಆಮೇಲೆ ಬಾದಾಮ್ ಪೌಡ್ರು, ಸಕ್ಕರೆ ಸಕ್ಕರೆ ನಿಮ್ಮ ಟೇಸ್ಟ್ ತಕ್ಕಂಗೆ ಹಾಕ್ಕೊಂಡು ತುಪ್ಪ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು, ತುಂಬ ನೀರು ಥರ ಮಾಡಲ್ಲ, ಯಾಕೆಂದರೆ ಎಲೆಗಳಲ್ಲಿ ಬ ಬಡಿಸ್ಬೇಕಲ್ಲ ಅವರು, ಅದಕ್ಕೆ ತುಂಬ ನೀರು ನೀರು ಥರ ಮಾಡಲ್ಲ. ನೋಡಿ ಇದು ನಾನು ಯಾವ ಕನ್ಸಿಸ್ಟೆನ್ಸಿಲಿ ಮಾಡ್ತಾಯಿದ್ದೀನಿ ಅಂತ. ಕೆಲವು ಸತಿ ಏನು ಮಾಡ್ತಾರೆ ಅಂದರೆ ಅವರು ಕಾರ್ನ್ಫ್ಲೋರ್ನ ಸ್ವಲ್ಪ ಅಥವಾ ಕಸ್ಟರ್ಡ್ ಪೌಡರ್ನು ಕೂಡ, ಬಾದಾಮಿ ಫ್ಲೇವರ್ದು ಏನಾದರೂ ಕಸ್ಟರ್ಡ್ ಪೌಡರ್ನು ಕೂಡ ಮಿಕ್ಸ್ ಮಾಡಿ ಹಾಕ್ತಾರೆ. ನೋಡಿ ಈ ಥರ ಗಟ್ಟಿ ಬರುತ್ತೆ, ಆಗ ಎಲೆಗಳಲ್ಲಿ ನೀಟಾಗಿ ಬಡಿಸ್ಬೋದು ಅಂತ ಈ ರೀತಿ ಮಾಡ್ತಾ ಇರ್ತಾರೆ. ಸೂಪರಾಗಿರುತ್ತೆ. ಏನೊಂದು ಐದು ನಿಮಿಷನೂ ಹಿಡ್ಸಲ್ಲ. ನಾನೊಂದು ಅರ್ಧ ಲೀಟ್ರ್ ಹಾಲಲ್ಲಿ ಮಾಡಿದ್ದೆ, ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು. ಬಾದಾಮ್ ಪೌಡ್ರ್ ಹಾಕಿ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ಸೊ ಈ ರೀತಿ ಮಕ್ಕಳಿಗೂ ಮಾಡಿಕೊಟ್ಟೆ. ನನಗೇನೋ ಅಲ್ಲೇ ಸಾಕಾಗಿರುತ್ತೆ, ನಾನು ಬಂದಿದ ತಕ್ಷಣ ಮಾಡಬೇಕಲ್ಲ ಅಂತ ಅಂದ್ಕೊಳ್ಳೋದೇ ಇಲ್ಲ ಫ್ರೆಂಡ್ಸ್. ಎಲ್ಲ ನಿಮ್ಮ ಮೈಂಡ್ ಸೆಟ್ಟಲ್ಲಿರುತ್ತೆ. ನಮ್ಮ ಬಾಡಿಗೆ ರೆಸ್ಟ್ ಬೇಕು, ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟು. ಬಟ್ ತುಂಬ ರೆಸ್ಟ್ ಬೇಕು ಅಂದರೆ ಬಾಡಿ ಚಿಡ್ಡು ಹಿಡ್ದು ಹೋಗುತ್ತೆ, ಬಾಡಿ ಲೇಸಿ ಆಗೋಗುತ್ತೆ, ನಿಮಗೂ ಒಂಥರ ನೆಗೆಟಿವ್ ಥಾಟ್ಸ್ ಬರುತ್ತೆ. ಆದಷ್ಟು ಬ್ಯುಸಿಯಾಗಿ ನಿಮ್ಮನ್ನು ನೀವು ಮನೆ ಕೆಲಸದಲ್ಲೇ ತೊಡಗಿಸ್ಕೊಂಬಿಡಿ. ಮನೆ ಕೆಲಸ ಬೇಗ ಮುಗಿಸಿ, ನಿಮ್ದು ಯಾವುದಾದ್ರು ಹಾಬಿ ಇದೆ, ಕೆರಿಯರ್ ಓರಿಯೆಂಟೆಡ್ ಇದ್ದೀರಾ ಅಂದರೆ ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ. ಸೊ ಇವತ್ತು ಕೊಟ್ಟಿರೋ ಟಿಪ್ಸು ಹೋಪ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಅಡುಗೆ ಮನೇಲಿ ಮೂಡಿಲ್ಲ ಕೆಲಸ ಮಾಡೋಕ್ಕೆ ಅಂದರೆ ಇವೆಲ್ಲನೂ ಫಾಲೋ ಮಾಡಿ, ಈಸಿಯಾಗಿ ಕೆಲಸ ಮಾಡಿಬಿಡ್ಬೋದು. ನಿಮ್ಮನ್ನು ನೀವು ಮೋಟಿವೇಟ್ ಮಾಡಿಕೊಂಡು ಡಿಸಿಪ್ಲಿನ್ಡಾಗಿರಿ. ಸಂಜೆ ಸಂಜೆ ಮತ್ತೆ ಹಸ್ಬೆಂಡ್ಗೆ ಮಕ್ಕಳಿಗೆಲ್ಲ ಕರ್ಬೂಜ್ ಜ್ಯೂಸ್ ಮಾಡಿಕೊಟ್ಟಿದ್ದೆ. ನಾನು ಚಿಯಾ ಸೀಡ್ಸ್ ವಾಟರು ಮತ್ತು ಬರೀ ಮತ್ತು ಕರ್ಬೂಸದ್ದು ಬರೀ ಮಿಕ್ಸಿ ಮಾಡ್ಕೊಂಡಿದ್ದೆ ಅಷ್ಟೇ. ಹಾಗೆ ತಿನ್ಬೋದಿತ್ತು, ಬಟ್ ಎಲ್ಲರಿಗೂ ಜ್ಯೂಸ್ ಮಾಡಿದ್ನಲ್ಲ ಅಂತ ನಾನು ಮಾಡಿಕೊಂಡೆ. ಅವ್ರಿಗೆಲ್ಲ ಬೆಲ್ಲ ಹಾಕಿದ್ದೆ, ನಾನು ಏನೂ ಅದು ಹಾಕ್ಕೊಂಡಿರಲಿಲ್ಲ, ಹಾಗೆಯೇ ಜ್ಯೂಸ್ ಮಾಡ್ಕೊಂಡಿದ್ದೆ. ಸಂಜೆ ಬಂದು ನಾರ್ಮಲ್ ಕಷಾಯ ಥರನೇ ಮಾಡ್ಕೊಂಡಿದ್ದೆ, ಡಿಟಾಕ್ಸ್ ವಾಟ್ರು. ಅದ್ರ ಜೊತೆಗೆ ಸ್ವಲ್ಪ ಗ್ರೀನ್ ಟೀನ ಡಿಪ್ ಮಾಡಿ ಕುಡಿತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್.
ಮೇನಾಗಿ ಈ ವ್ಲಾಗ್ನ ನೋಡಿದ್ದೀರಾ ಅಂದರೆ ಒಂದನ್ನು ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ, ಯಾವಾಗಲೂ ನಗ್ನಗ್ತಾ ಕೆಲಸ ಮಾಡ್ಕೊಳ್ಳಿ, ಯಾವ ಸ್ಟ್ರೇನೂ ಆಗಲ್ಲ, ಎಲ್ಲ ಮೂಡು ಬರುತ್ತೆ, ಎಲ್ಲ ಇಂಟ್ರೆಸ್ಟು ಬರುತ್ತೆ. ಸೊ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಹೊಸಬ್ರಾಗಿದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.